ಗೋವಾದಲ್ಲಿ ನಟ ವಿಜಯ್ ರಘು ಮತ್ತೆ ಮಗ ಶೌರ್ಯ, ಶೌರ್ಯನ ಫ್ರೆಂಡ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ತಾಯಿ ಸ್ಥಾನವನ್ನ ತುಂಬೋಕೆ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ವಿಜಯ್ ರಘು. ಯಾಕೆಂದ್ರೆ ತಾಯಿ ಇಲ್ಲ, ಸ್ಪಂದನವನ್ನ ಕಳ್ಕೊಂಡು ಈಗಾಗಲೇ ಎರಡು ವರ್ಷಗಳಾಗುತ್ತಾ ಬಂದಿದೆ. Spandana ಇಲ್ಲದೆ ಶೌರ್ಯ ಜೀವನ ನಡೆಸಬೇಕು, ಸ್ಟ್ರಾಂಗ್ ಆಗಿರ್ಬೇಕು. ಸೊ ಅದನ್ನ ಕಂಪ್ಲೀಟ್ ಆಗಿ ನೋಡ್ಕೋತಾ ಇರೋದು, ಟೇಕ್ ಕೇರ್ ಮಾಡ್ತಾ ಇರೋದು Vijay Raghavendra. So all in one ಅಂತ ಹೇಳ್ಬೋದು. ಮುಂಚೆ ಅಂದ್ರೆ ಟೇಕ್ ಕೇರ್ ಮಾಡ್ತಾ ಇದ್ದಿದ್ದು Vijay Raghavendra ಅವರ ಪತ್ನಿ Spandana ಅವರು. ಯಾಕೆಂದ್ರೆ ಶೂಟಿಂಗ್ ನಲ್ಲಿ ಬ್ಯುಸಿ ಇರ್ತಾರಲ್ಲ, ಈಗ ಶೂಟಿಂಗ್ ಅನ್ನು ಕೂಡ ನಿಭಾಯಿಸಬೇಕು, ಜೊತೆಗೆ ಮನೆ, ಫ್ಯಾಮಿಲಿ, ಮಗ ಶೌರ್ಯನನ್ನು ಕೂಡ ನೋಡ್ಕೋಬೇಕಾಗುತ್ತೆ. ಶೌರ್ಯನ ಜವಾಬ್ದಾರಿ ಕೂಡ Vijay Raghavendra ಅವರಿಗೆ ಡಬಲ್ ಇರುತ್ತೆ. ಮತ್ತೆ ಮಗನನ್ನ ಆಚೆ ಕರ್ಕೊಂಡು ಹೋಗ್ಬೇಕು, ಸುತ್ತಾಡಿಸ್ಬೇಕು. ಈಗ ಗೋವಾಗೆ ಕರ್ಕೊಂಡೋಗಿ ಎಂಜಾಯ್ ಮಾಡಿಸಿದ್ದಾರೆ ಅಂತ ಹೇಳ್ಬೋದು. ತುಂಬಾನೇ ಖುಷಿಯಾಗಿದ್ದಾರೆ ವಿಜಯ್ ರಘು ಅವರ ಮಗ ಶೌರ್ಯ. ಮತ್ತೆ ವಿಜಯ್ ರಘು ಅವರ ಮಗ ಶೌರ್ಯನನ್ನ ಒಂದು ಬಾಡಿಯನ್ನ ನೋಡ್ತಿರ್ಬೋದು, ತುಂಬಾನೇ ಫಿಟ್ನೆಸ್ ಫ್ರೀಕ್ ಆಗಿದ್ದಾರೆ. ಸಖತ್ತಾಗಿ ವರ್ಕೌಟ್ ಮಾಡಿ, ಜಿಮ್ ಮಾಡಿ, ಕಂಪ್ಲೀಟ್ ಸೂಪರ್ ಆಗಿ ಒಂದು ಪ್ಯಾಕ್ಸ್ ಅನ್ನು ಕೂಡ ಕೂರಿಸಿದ್ದಾರೆ. ಅವರ ಒಂದು ಸ್ಟ್ರೆಂತ್ ಆಗಿರ್ಬೋದು, ನಿಜಕ್ಕೂ ಕೂಡ ಸೂಪರ್ ಇದೆ. ಇವರ ಇನ್ಸ್ಪಿರೇಷನ್ ಯಾರು ಅಂದ್ರೆ ತಂದೆ ವಿಜಯ್ ರಘು ಮತ್ತೆ ಚಿಕ್ಕಪ್ಪ ಅಂತ ಹೇಳ್ಬೋದು. ಶ್ರೀಮುರಳಿ ಅವರು ಅಷ್ಟೇ ಎಷ್ಟು ಸಖತ್ತಾಗಿ ವರ್ಕೌಟ್ ಮಾಡ್ತಾರಲ್ವಾ. ಸೊ ಹೀಗಾಗಿ ಇದನ್ನೆಲ್ಲ ನೋಡಿದ್ರೆ ಶೌರ್ಯ ಫ್ಯೂಚರ್ನಲ್ಲಿ ಖಂಡಿತವಾಗಿಯೂ ಕೂಡ ಸಿನಿಮಾಗೆ ಬರೋದು ಗ್ಯಾರಂಟಿ. ಅವರ ಒಂದು ಫಿಸಿಕ್ ಆಗಿರ್ಬೋದು, ವೇಷಭೂಷಣ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಆಕ್ಟಿಂಗ್ ಕ್ಲಾಸ್ಗೂ ಕೂಡ ಹೋಗ್ತಾ ಇದ್ದಾರೆ. ನಾಗಾಭರಣ ಅವರ ಹತ್ರ ಅವ್ರ ಆಕ್ಟಿಂಗ್ ಅನ್ನು ಕೂಡ ಕಲಿತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್. ಎಲ್ಲರೂ ಕೂಡ ವಿಶ್ ಮಾಡಿ Vijay Raghavendra ಫ್ಯಾಮಿಲಿ ಖುಷಿಯಾಗಿರ್ಲಿ ಅಂತ.